ನೋಡಿ, ರೈತರ ಕಷ್ಟ ಇಷ್ಟೊಂದದೆ. ಪ್ರತಿಯೊಂದು ಹನಿ ಬೆವರು ಸುರಿದು ಇಷ್ಟೆಲ್ಲ ನಾವು ವ್ಯವಹಾರ ಮಾಡಬೇಕು. ಮಾಡಿದ್ಮೇಲೆ ಒಂದಷ್ಟು ಬಂಡವಾಳ ಹಾಕಿ ಇಷ್ಟೆಲ್ಲ ಮಾಡಿ ವ್ಯಾಪಾರ ನೀಟಾಗಿ ನಡೆದ್ರೆ ನಮಗೊಂದಷ್ಟು ಆದಾಯ ಅಂತ ಬರುತ್ತೆ, ಇಲ್ಲರ ಅದು ಬರಲ್ಲ. ಯಾಕೆ ಹೇಳ್ತೇನೆ ಅಂದ್ರೆ, ಇದು ರೈತರು ಕೆಲಸ ಮಾಡೋಕೆ ಕೆಲವೊಂದು ಇಲಾಖೆಗಳಿಗೆ ಬಂದರೆ ಲಂಚ ಕೇಳ್ತೀರಿ, ಜೊತೆಗೆ ಅವ್ರ ಕೆಲಸಗಳೆಲ್ಲ ಡಿಲೇ ಮಾಡ್ತೀರಿ, ಸುಮ್ಮನೆ ಅಲಸ್ತೀರಿ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ನಾಲ್ಕು ಹತ್ತು ನಲವತ್ತು ಮೂರು ನಲವತ್ತ್ಮೂರು. ರೈತರು ಶ್ರಮ ಬಿದ್ದು ಇಷ್ಟೆಲ್ಲ ಕೆಲಸ ಮಾಡಿ ಕೊನೆಗೆ ಲಾಭ ಬಂದರೆ ಮಾತ್ರ ಅವ್ರಿಗೆ ಒಂದಷ್ಟು ದುಡ್ಡು ಅಂತ ಮನೆಗೆ ಬರೋದು. ಇಲ್ಲ ಅಂತಂದರೆ ದುಡ್ಡು ಯಾವುದೇ ಕಾರಣಕ್ಕೂ ಅವ್ರಿಗೆ ಬೇರೆ ಕಡೆಯಿಂದ ಸಂಪಾದನೆ ಬರೋಲ್ಲ. ಯಾಕೆ ಮಾತು ಹೇಳ್ತೇನೆ ಅಂತಂದರೆ, ರೈತರು ಯಾವ್ದಾದ್ರು ಇಲಾಖೆಗಳಿಗೆ ಬಂದರೆ ರೈತರ ಹತ್ರ ಲಂಚ ಕೇಳ್ತೀರಿ, ಅವ್ರ ಕೆಲಸಗಳನ್ನ ಡಿಲೇ ಮಾಡ್ತೀರಿ. ಯಾರು ಲಂಚ ತಗೊಳ್ಳೋರು ಇದ್ದೀರಿ ಅವ್ರಿಗೆ ಮಾತ್ರ ಹೇಳ್ತಿರುವಂಥ ಮಾತಿದು. ಲಂಚ ತಗೊಂಡು ನೀವು ಅಲ್ಲಿ ಹುಚ್ಚ ಕೆಲಸ ಮಾಡಿ, ಬೇರೆ ಬೇರೆ ಆಸ್ತಿ ಮಾಡಿ, ಹಣ ಮಾಡಿ, ನಿಮ್ಮ ಹೆಂಡತಿ ಮಕ್ಕಳು ಸಾಕೋದಕ್ಕೆ ರೈತರ ಹೊಟ್ಟೆ ಮೇಲೆ, ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ. ರಾಜಕಾರಣಿಗಳಿಗೆ ಹೇಳುವ ಅಂತಂದರೆ ಅವಕ್ಕೆ ಹುಟ್ಟು ದರಿದ್ರ ಬಂದು ಕೂತದೆ. ಎಲ್ಲೋ ಒಬ್ಬೊಬ್ರು ಪಾಪ ಒಳ್ಳೆ ಜನ ಇರ್ತಾರೆ. ಇವಿಯ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು, ಹೆಂಡ್ತಿ, ಸೊಸೆ, ಅಳಿಯ, ಭಾವ, ಬಾಮೈದ ಇವ್ರಿಗೆ ಆಸ್ತಿ ಮಾಡಿ ಅಧಿಕಾರ ಕೊಡ್ಸೋದ್ರಲ್ಲೇ ಅವ್ರ ಜೀವನ ಕಳೆದೋಯ್ತದೆ. ಹಂಗಾಗಿ ಜನದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಅದಕ್ಕೆ ನೇರವಾಗಿ ನಾನು ಅಧಿಕಾರಿಗಳಿಗೆ ಹೇಳ್ತಿರೋದು, ಸ್ವಲ್ಪ ಗಮನ ವಹಿಸಿ ಈ ವಿಚಾರದಲ್ಲಿ, ಸೀರಿಯಸ್ ಆಗಿ ತಗೊಳ್ಳಿ. ಯಾಕೆ ಅಂದರೆ ನಮ್ಗೆ ಆದಾಯ ಎಲ್ಲಿಂದ ಬರ್ತದೆ ಅಂದರೆ ಬರೀ ಇಲ್ಲಿಂದ ಮಾತ್ರ. ಬೆವರು ಸುರಿಸಿ ನೂರಾರು ಸಾವಿರಾರು ಹನಿ ಬೆವರು ಸುರಿಸಿದ್ರೆ ಮಾತ್ರ ಆದಾಯ ಅಂತ ಬರೋದು, ಇನ್ನೆಲ್ಲಿಂದಲೂ ಬರೋಲ್ಲ. ನಿಮ್ಗಾದ್ರೆ ಸಂಬಳ ಬರ್ತದೆ, ಲಂಚ ಬರ್ತದೆ, ಬೇರೆ ಬೇರೆ ಸೈಡ್ ವ್ಯವಹಾರಗಳೆಲ್ಲ ಇಟ್ಟಿರ್ತೀರಿ. ಯಾವುದೇ ಕಾರಣಕ್ಕೂ ರೈತರನ್ನ ಒಟ್ಟೂರಿಸ್ಬೇಡಿ, ರೈತರ ಕೆಲಸ ಡಿಲೇ ಮಾಡಬೇಡಿ, ರೈತರ ಹತ್ರ ಲಂಚ ತಿನ್ಬೇಡಿ ಅಂತೇಳಿ ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೀನಿ. ಪ್ರೇಮ್ ಕುಮಾರ್ ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.